MONEYMARGA March ಹದಿನಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತಿನ ವಿಷಯ ಕಕೀಬೋ ಮೆಥಡು. ಕಕೀಬೋ ಅನ್ನೋದು ಒಂದು ಜಾಪನೀಸ್ ಮೆಥಡು. ಈ ಕಕೀಬೋ ಮೆಥಡು ನಾವು ಒಂದು ಫಾಲೋ ಮಾಡೋದ್ರಿಂದ ನಮ್ಮ ಬೇಸಿಕ್ಸ್, ನಮ್ಮ ತಿಂಗಳ ಆದಾಯ ಏನಿದೆ ಅದು ಎಲ್ಲೆಲ್ಲಿ ಯಾವ ರೀತಿ ಖರ್ಚಾಗ್ತಿದೆ ಅಂತ ತಿಳ್ಕೊಂಡು ಎಷ್ಟು ಸೇವ್ ಮಾಡಬೇಕು, ಆ savings ನ ಮತ್ತೆ ಎಲ್ಲಿ ಹೂಡಿಕೆ ಮಾಡ್ಬೋದು ಅನ್ನೋದು ತಿಳ್ಕೊಳೋದಕ್ಕೆ ಇದು ಮಾಡಬೇಕಾಗುತ್ತೆ. ಈ ಮೆಥಡ್ ಏನಿದೆ ಇದು ಸುಮಾರು ವರ್ಷದಿಂದ ಒಂದು ಜಾಪನೀಸ್ ಅವರು ಫಾಲೋ ಮಾಡ್ತಾ ಇದ್ದಾರೆ. ಸುಮಾರು ಹಳೇದೇ ಇದು. ಆದರೆ ಅಷ್ಟು ಸಣ್ಣ ಮಟ್ಟದಲ್ಲಿ ನಾವು ತಿಳ್ಕೊಂಡಿಲ್ಲ, ದೊಡ್ಡವರೆಲ್ಲ ಸ್ವಲ್ಪ ಫಾಲೋ ಮಾಡ್ತಾರೆ. ಬಟ್ ಜಾಪನೀಸ್ ಅಂತೂ ಕಂಪಲ್ ಕಂಪಲ್ಸರಿ ಇದನ್ನು ಒಂದು ಫಾಲೋ ಮಾಡೋವಂಥದ್ದು ಮೆಥಡ್ ಇದು. ಸೊ ಕಕೀಬೋ ಅನ್ನೋದು ಒಂದು ಜಾಪನೀಸ್ ವರ್ಡ್ ಪ್ರಕಾರ ಒಂದು ಲೆಜ್ಜರ್ ಅಂತ. ಲೆಜ್ಜರ್ ಅಂದರೆ ಒಂದು ಮೇಂಟೈನಿಂಗ್ ಫೈಲು ಅಥವಾ ಒಂದು ರೆಕಾರ್ಡ್ಸ್ನ ಏನು ಮೇಂಟೈನ್ ಮಾಡ್ತಿದ್ದಾರೆ. ಇಲ್ಲಿ ನೀವು ಕಾಣ್ತಿರ್ಬೋದು, ಎಕ್ಸೆಲಲ್ಲಿ ನಾನು ಒಂದು ಮಾಡ್ಕೊಂಡಿರುವಂಥದ್ದು ಒಂದು ಟೂಲ್ ಥರ. ನೀವು ಬೇಕಿದ್ರೆ ಒಂದು ಪುಸ್ತಕದಲ್ಲೂ ಈ ಥರ ಒಂದು ನಾಲ್ಕು ಮೇಯ್ನು ಏನು ಕಾಣಿಸ್ತಿದೆ, ನೀಡು, ವಾಂಟು, ಕಲ್ಚರು, ಅನ್ಎಕ್ಸ್ಪೆಕ್ಟೆಡ್ ಅಂತ. ನೀಡ್ಸ್ ಅಂದರೆ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ನೀಡ್ ಅಂದರೆ ಏನಂದರೆ ನಮ್ಮದು ರೆಗ್ಯುಲರ್ ನೀಡ್ಸ್, ಅದು ಇಲ್ಲದೆ ಬದುಕೋಕ್ಕೆ ಆಗಲ್ಲ ಅದು. ಸೊ ಅದು ಬೇಕೇ ಬೇಕದು, ಅಗತ್ಯವಾಗಿ ಬೇಕು. ಸೊ ನಮ್ಮ ಗೃಹದಲ್ಲಿ ಏನೇನು ಖರ್ಚು ವೆಚ್ಚಗಳು ಬರುತ್ತೆ ಅದು. ಸೊ ನೀವು ಮನೆಗೆ ಏನೇನು ಬೇಕು, ಫುಡ್ ತೊಗೊಳೋದ್ರಿಂದ ಹಿಡಿದು ಒಂದು ಪೇಪರ್ ತೊಗೊಳೋದ್ರಿಂದ ಹಿಡಿದು ಈ ಇದನ್ನು ಬೇಸಿಕಲಿ ನೀವು ಹೆಂಗೆ ಬೇಕಾದ್ರೂ ಸ್ಪ್ಲಿಟ್ ಮಾಡ್ಕೊಬೋದು. ಮುಖ್ಯವಾಗಿ ನೀಡನ್ನ ಕನಿಷ್ಠ ಈ ಥರ ನಾಲ್ಕು ಐದು ವೆರೈಟೀಸ್ ಅಥವಾ ಮತ್ತಷ್ಟು ಏನಾದರೂ ಬೇಕಿದ್ದರೆ ನೀವು ಆ್ಯಡ್ ಮಾಡ್ತಾ ಹೋಗ್ಬೋದು. ನೀವು ಬುಕ್ನಲ್ಲಿ ಮೇಂಟೈನ್ ಮಾಡಿ ಅಥವಾ ಒಂದು ಈ ಥರ ಒಂದು ಎಕ್ಸೆಲಲ್ಲಿ ಸ್ಪ್ರೆಡ್ಶೀಟು ಈ ಥರ ಮಾಡಿಕೊಂಡು ನೀವು ಮಾಡ್ಕೊಬೋದು. ಇಲ್ಲಾಂದರೆ ಒಂದು ಹುಡುಕಿದ್ರೆ ಗೂಗಲಲ್ಲಿ ಟೆಂಪ್ಲೇಟೇ ಅಂತ ಸಿಗುತ್ತೆ. ನಾನು ಸಿಂಪಲ್ಲಾಗಿರಲಿ ಅಂತ ನಾನು ತೋರಿಸ್ಲಿಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ಇಲ್ಲಿ ನಾವು ಕಾಣ್ಬೋದು. ಸೊ ಡೈಲಿ ಈ ಫೋರ್ ಕ್ಯಾಟಗರಿ ಏನಿದೆ, needs, want, culture, unexpected. So ಇದ್ರ ಟೋಟಲ್ ಒಂದಿಷ್ಟು ಬರುತ್ತೆ. ಆ ತಿಂಗಳದ್ದು ಏನಿದೆ ಅದು ಪ್ರತಿಯೊಂದು ಆಯಾ ತಿಂಗಳದ್ದು ಏನೇನಿದೆ ಅದರಿಂದ ಇಲ್ಲಿಗೆ ಬರೋಂಗೆ ನೀವು ಮಾಡ್ಕೊಬೇಕಾಗತ್ತೆ. ಕೊನೆಯಲ್ಲಿ ಆ ಆರ್ ಟೋಟಲ್ ಸ್ಪೆಂಡಿಂಗ್ ಏನಿದೆ ಅದರದ್ದು ಅರ್ನಿಂಗ್ಸ್ ಮೈನಸ್ ಮಾಡ್ಕೊಂಡಾಗ ಅಲ್ಲಿ ಎಷ್ಟು ಸೇವ್ ಆಗಿದೆ ಅಥವಾ loss ಆಗಿದೆ ಅಂತ ಕಂಡುಹಿಡಿಯುವಂಥದ್ದು. ಅದಕ್ಕೆ ತಕ್ಕನಾಗಿ ನಿಮ್ಮ ಆದಾಯನ ಕರೆಕ್ಟ್ ಮಾಡಿಕೊಂಡು ಉಳಿತಾಯ ಮಾಡಿ, ಆ ಉಳಿತಾಯನ ಒಂದು ಕಡೆ ಹಾಕಿ ಹೂಡಿಕೆ ಮಾಡಿದ್ರೆ ನಿಮ್ಮ ವೃದ್ಧಿ ಆಗುತ್ತೆ ಹಣ. ಇಲ್ಲ ಅಂದರೆ ಯಾವಾಗಲೂ ಸಾಲ ಮಾಡಿಕೊಂಡು ಸಾಲದಲ್ಲೇ ಕೊನೆ ತನಕ ಇರ್ತೀರ.
ಬೇಸಿಕ್ಕಾಗಿ ಒಂದು ಬಜೆಟ್ ಅಂತ ಮಾಡಲಿಕ್ಕೆ ಉದ್ದೇಶ ಇದೆ. ಇದು ಹೌಸ್ ಹೋಲ್ಡ್ ಬಜೆಟ್ ಪರ್ಪಸ್ಗೋಸ್ಕರ ಒಂದು ಕಕಿಬೋ ಮೆಥಡು ಜಾಪನೀಸ್ ಅವರು ತಮ್ಮ ತಮ್ಮ ಹೆಂಡತಿಯರಿಗೆ ಕೊಟ್ಬಿಟ್ಟಿರ್ತಾರೆ. ಇಲ್ಲಿ ಆ ಹೆಂಡತಿಯರೇ ಮನೆಯದು ಖರ್ಚು ವೆಚ್ಚಗಳು ಏನೇನಿದೆ ಎಲ್ಲ ಈ ರೀತಿಯಾಗಿ ಒಂದು ಲೆಜ್ಜರಲ್ಲಿ ನಾಲ್ಕು ಬುಕ್ ಸಪ್ರೇಟ್ ಇಡ್ತಾ ಇದ್ರು ಅವರು. ಕೊನೆಯಲ್ಲಿ ತಿಂಗಳ ಕೊನೆಯಲ್ಲಿ ಎಷ್ಟಾಗಿದೆ ಏನು ಎಲ್ಲ ಲೆಕ್ಕ ಹಾಕಿ ಆ ಮೈನಸ್ ಕೊಟ್ಟಿದ್ದೆಷ್ಟು, ಅದಕ್ಕೆ ತಕ್ಕನಾಗಿ ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿತಾಯ ಆಗಿದೆ, ಈ ರೀತಿ ಕಂಡುಹಿಡಿತಾ ಇರೋದು. ಸೊ ನೀಡಲ್ಲಿ ಹೇಳ್ದಂಗೆ ನಾನು ಕಡ್ಡಾಯವಾಗಿ ಇದು ಬೇಕೇ ಬೇಕು. ಇದು ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಐವತ್ತು ಪರ್ಸೆಂಟ್ ತನಕ ಇದು ಹೊರಟೋಗ್ತವೆ ನಮ್ಮ ಜೀವನದಲ್ಲಿ. ಸೊ ಇದಕ್ಕೆ ಏನು ಬೇರೆ ಆಲ್ಟರ್ನೇಟ್ ಅಂತ ಏನು ಹುಡುಕ್ಲಿಕ್ಕಾಗಲ್ಲ. ಸೊ ಇದು ಅಗತ್ಯವಾಗಿ ಖರ್ಚಾಗಲೇ ಆಗುತ್ತೆ, ಹಾಗೇ ಹೋಗಬೇಕು. ಇಲ್ಲಾಂದರೆ ನಾವು ಫುಡ್ ತೊಗೊಳಲ್ಲ ಸರಿಯಾಗಿ, ಅಥವಾ ಒಂದು ಡೈಲಿ ಟ್ರಾವೆಲ್ ಆಫೀಸ್ಗೆ ಹೋಗಬೇಕು ಮನೆಯಿಂದ ಮನೆ ಆಫೀಸ್ಗೆ, ಅದು ಮಾಡಲಿಕ್ಕಾಗಲ್ಲ. ಕನಿಷ್ಠ ಒಂದು ಸಾವಿರದ ಇನ್ನೂರಿಂದ ಎರಡು ಸಾವಿರ ಮೂರು ಸಾವಿರ ತನಕ ಖರ್ಚಾಗ್ತೀವಿ ಟ್ರಾವೆಲ್ಗೆ ಅಂತಲೇ. ಇನ್ನು ಅದರ್ಸ್ ಎಕ್ಸ್ಪೆನ್ಷನ್ಸ್ ಕೂಡ ಇದೆ ಕೆಲವರು. ಈ ಸಿಗರೇಟ್ ಕೂಡ ನೀಡಾಗಿಬಿಡುತ್ತೆ ಕೆಲವ್ರಿಗೆ, ಬಟ್ ಅದನ್ನು ನಾನು ನೀಡಿಂದ ವಾಂಟಿಗೆ ಕನ್ವರ್ಟ್ ಮಾಡ್ಕೊಳ್ಳಿ ಅಂತೀನಿ. ಸೊ that ನಿಮ್ಮ ಅಗತ್ಯತೆ ಕಡಿಮೆ ಮಾಡಿದಷ್ಟು ನಿಮ್ಮ ಸೇವಿಂಗ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮುಖ್ಯವಾಗಿ ನೀಡಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ವ್ಯತ್ಯಾಸಗಳು ಏನೂ ಕಟ್ ಮಾಡಲಿಕ್ಕಾಗಲ್ಲ. ಮುಖ್ಯವಾಗಿ ಆದಷ್ಟು ಕಟ್ ಮಾಡಲಿಕ್ಕೆ ಏನಾದ್ರು ಪ್ರಯತ್ನ ಮಾಡ್ಬೋದು ಅಂದರೆ ನಿಮ್ಮ ಟ್ರಾವೆಲ್ನ ಕಮ್ಮಿ ಮಾಡುವಂಥದ್ದು, ಆಫೀಸ್ಗೆ ಹೋಗದೆ ವರ್ಕ್ ಫ್ರಮ್ ಹೋಮ್ ಮಾಡೋವಂಥದ್ದು, ಈ ರೀತಿ ಸುಮ್ಮನೆ ಎಕ್ಸಾಂಪಲ್ಗೆ ಹೇಳಿದ್ದು. ಇನ್ಶೂರೆನ್ಸ್ ಅಗತ್ಯವಾಗಿ ಬೇಕೇ ಬೇಕಲ್ಲ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಯಿತು, ಮೆಡಿಕಲ್ ಇನ್ಶೂರೆನ್ಸ್ ಇರ್ಬೋದು, ಜನರಲ್ ಇನ್ಶೂರೆನ್ಸ್, ನಿಮ್ಮ ಗಾಡಿಯಿಂದ ಹಿಡಿದು ಎಲ್ಲದು ಅಗತ್ಯವಾಗಿ ಬೇಕಾಗುತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕಾಗಲ್ಲ. ಅಥವಾ ನಿಮ್ಮ ಒಂದು ಮೆಡಿಸನ್ಗಳು, ನಿಮ್ಮ ತಂದೆ ತಾಯಿದು ಮೆಡಿಸನ್ನು ಏನೇ ಇರ್ಬೋದು, ಅದನ್ನು ನೀವು ಕಟ್ ಡೌನ್ ಮಾಡಲಿಕ್ಕಾಗಲ್ಲ. ಸೊ ಇದೆಲ್ಲ ಅಗತ್ಯವಾಗಿ ಏನೇನು ಖರ್ಚಾಗ್ತಿದೆ ಒಂದು ಲಿಸ್ಟ್ ಮಾಡಿ, ಅದು ಯಾವುದ್ಯಾವ್ದು ಬ ಎಷ್ಟೆಷ್ಟು ಖರ್ಚಾಗಿದೆ. ಇವಾಗ ನೂ ನನ್ನ ಡೈಲಿ ಏಪ್ರಿಲ್ ಒಂದನೇ ತಾರೀಕು ಪೇಪರು ಮತ್ತು ಹಾಲು ಅದೆಲ್ಲ ಸೇರಿಸಿ ನೂರು ರೂಪಾಯಿ ಖರ್ಚು ಮಾಡಿದೆ ಅಂತ ಇಟ್ಕೊಳ್ಳೋಣ. ಮತ್ತು ಮನ್ ಮನೆಗೆ ಒಂದಿಷ್ಟು ಗ್ರಾಸರೀಸ್ ಎಲ್ಲ ಒಂದಿಷ್ಟು ರೇಷನ್ಸು ಅದು ಇದು ತಂದೆ, ಒಂದು ನಾಲ್ಕು ಸಾವಿರ ಐದು ಸಾವಿರ ಖರ್ಚು ಮಾಡಿದ್ದೀನಿ. ಇಲ್ಲ ಒಂದು ಮಧ್ಯದಲ್ಲಿ ಯಾ ಏನೋ ಎಕ್ಸ್ಟ್ರಾ ಮನೆಗೆ ಬೇಕಾಯಿತು, ಒಂದು ಎರಡೂವರೆ ಸಾವಿರದ ಐಟಮ್ ತಂದೆ. ಈ ರೀತಿಯಾಗಿ ಒಂದು ಆ್ಯಡ್ ಮಾಡ್ತಾ ಹೋಗೋದು. ಡೈಲಿ ನನಗೆ ಸಾವ ನೂರ ನೂರು ರೂಪಾಯಿ ಬೇಕಪ್ಪ ಹೋಗಿ ಬರೋಕ್ಕೆ ಪೆಟ್ರೋಲು. ಮೆಡಿಕಲ್ ಎಕ್ಸ್ಪೆನ್ಸು ಇವಾಗ ಯಾವುದೋ ಒಂದು ದಿವಸ ಐನೂರು ರೂಪಾಯಿ ಖರ್ಚು ಮಾಡಿದೆ, ಏನೋ ಒಂದು ಟೆಸ್ಟ್ ಮಾಡಿಸ್ಲಿಕ್ಕೆ ಹೋಗಬೇಕಿತ್ತು. ಇವತ್ತು ಒಂದು ಎಲ್ ಐ ಸಿಗೆ ಕಟ್ಟಬೇಕಿತ್ತು, ಐದು ಸಾವಿರದ್ದು ಒಂದು ಪಾಲಿಸಿ ತೊಗೊಂಡಿದ್ದೀನಿ, ಐದು ಸಾವಿರ ಪ್ರೀಮಿಯಮ್. ಈ ರೀತಿ ಒಂದು ಟೋಟಲ್ ಎಲ್ಲ ಕಂಡುಹಿಡಿದು ಆ ಟೋಟಲ್ಲು ಇಲ್ಲಿ ಆಯಾ ಮಂತ್ಗೆ ಏನಿದೆ ಅದು ಬರೋವಂಥದ್ದು ಮಾಡೋಂಗೆ. ಸೊ ಇಲ್ಲಿ ನಾನು ಫೈನಾನ್ಷಿಯಲ್ ಇಯರ್ ತೊಗೊಂಡಿದ್ದೀನಿ. ಸೊ ಏಪ್ರಿಲಿಂದ ಫೈನಾನ್ಷಿಯಲ್ ಹೊಸದಾಗಿ ಬರ್ತಾ ಇದೆ, ಇದನ್ನು ಫಾಲೋ ಮಾಡಿ ಎಲ್ಲರೂ. ಈ ರೀತಿ ಬುಕ್ಕಾದರೂ ಮೇಂಟೈನ್ ಮಾಡಿ. ಕೊನೆ ಪಕ್ಷ ನಿಮ್ಮ ಮೊಬೈಲಲ್ಲಿ ಎಕ್ಸೆಲ್ ಇರುತ್ತೆ, ಇಲ್ಲ ಲ್ಯಾಪ್ಟಾಪಲ್ಲಿ ಎಕ್ಸೆಲ್ ಇರುತ್ತೆ. ಸೊ ಅಲ್ಲಿ ಒಂದು ಈ ರೀತಿ ಟೂಲ್ ಥರ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಡೈಲಿ ನೀಡ್ ಎಷ್ಟಿದೆ, ಖರ್ಚು ಎಷ್ಟಿದೆ. ಈಗ ನೀಡ್ ಕಡ್ಡಾಯವಾಗಿ ಖರ್ಚು ಆಗಲೇಬೇಕು, ಆಗಲಿ ಬಿಡಿ. ನೆಕ್ಸ್ಟ್ ವಾಂಟ್ಸಿಗೆ ಹೋಗೋಣ. ಇವತ್ತು ನಾನು ಮನೆ ತೊಗೊಬೇಕು, ಅದು ವಾಂಟ್, ಹೌಸ್ ಲೋನ್ ಸಮಥಿಂಗ್ ಏನೋ ಇಟ್ಟು ತೊಗೊಳೋಣ. ಅಥವಾ ಒಂದು ಏನೋ ಎಲೆಕ್ಟ್ರಾನಿಕ್ಸು ಹೊಸ ಐಪಾಡ್ ತೊಗೊಬೇಕು, ಐಪ್ಯಾಡು ಏನೋ ಒಂದು ಐಫೋನ್ ತೊಗೊಬೇಕು. ಸೇಮ್ ಇದೇ ಥರ ಒಂದು ಏಪ್ರಿಲ್ ಇದೇ ಥರ ಹಾಕ್ಕೊಳ್ಳಿ ಸದ್ಯಕ್ಕೆ. ಸೊ ಈ ರೀತಿಯಾಗಿ ತೊಗೊಂಡು ತೋರ್ಸೋಕ್ಕೋಸ್ಕರ ಮಾಡ್ತಾ ಇರೋದು. ನೀವು ಈ ಥರ ಒಂದು ಮಾಡಿಕೊಂಡು ಇವತ್ತೊಂದು ಐಫೋನ್ ಕ ತೊಗೊಂಡೆ ಏಪ್ರಿಲ್ ಒಂದನೇ ತಾರೀಕು, ಐವತ್ತೆಂಟು ಸಾವಿರದ ಸೆಕೆಂಡ್ ಹ್ಯಾಂಡ್ ಅಂತಲೇ ಹೇಳೋಣ. ಇದನ್ನು ನೀವು ಇ ಎಮ್ ಐ ಅಂತ ತೊಗೊಂಡ್ರು ಹನ್ನೆರಡು ತಿಂಗಳು ಇ ಎಮ್ ಐ ತೊಗೊತಿದ್ದೀರಾ ಅಂತ ಇಟ್ಕೊಳ್ಳಿ, ಅವನ ಬಡ್ಡಿ ಎಲ್ಲ ಸೇರಿಸಿ ಐದು ಸಾವಿರದ ಎಂಟುನೂರು ಹಾಕ್ತಾನೆ ತಿಂಗಳ. ಸೊ ಈ ರೀತಿ ಒಂದೊಂದು ಒಂದೊಂದು ಸ್ಪೆಂಡ್ ಆಗ್ತಾ ಇದ್ದಾರೆ ಎಕ್ಸ್ಪೆನ್ಸ್ಗಳು. ಸೊ ಇದು ವಾಂಟ್ಸಲ್ಲಿ ಬಂದಿದೆ ಆ್ಯಕ್ಚುಲಾಗಿ. ಐದು ಸಾವಿರ ಅಗತ್ಯ ಆಯಿತಾ ಅಥವಾ ಒಂದು ಐವತ್ತೆಂಟು ಸಾವಿರ ತಿಂಗಳು ಐಫೋನಿಗೆ ಖರ್ಚು ಮಾಡಬೇಕಾಗಿತ್ತಾ, ಈ ರೀತಿಯಾಗಿ ನೋಡ್ಕೊಳೋದು. ಇಲ್ಲಪ್ಪ ನಾನು ಈ ತಿಂಗಳು ಇದನ್ನು ಯೂಸ್ ಮಾ ತೊಗೊಳಲ್ಲ, ಫೋನ್ನ ಸ್ಕಿಪ್ ಮಾಡೋಣ, ಅಥವಾ ಒಂದು ಯಾವತ್ತೋ ಒಂದು ಲಮ್ಸಮ್ಮಾಗಿ ಒಂದು ಏನೋ ಒಂದು ದುಡ್ಡು ಬರ್ತಾ ಇದೆ ನನಗೆ, ಅವತ್ತು ತೊಗೊಳೋಣ. ನಾನಿವತ್ತು ಹೊಸದಾಗಿ ಒಂದು ಮನೆ ತೊಗೊಬೇಕು, ಚೀಪಾಗಿ ಏನೋ ಸಿಗ್ತಾ ಇದೆ ಅಂತ ಹೇಳಿ ತೊಗೊಂಡಿದ್ದೀನಿ. ನನ್ನ ಲೋನ್ ಡ್ಯೂ ಒಂದು ಹದಿನೆಂಟು ಸಾವಿರ ಕಟ್ತಾಯಿದ್ದೀನಿ. ಸೊ ಈ ರೀತಿ ಒಂದು ತಿಂಗಳ ಒಂದು ಎಕ್ಸ್ಪೆನ್ಸ್ ಹೋಗ್ತಾ ಇದೆ. ಇದು ವಾಂಟ್ ಬರೋಲ್ಲ ಫಸ್ಟಿಗೆ, ಇದು ನೀಡಿಗೆ ಬಂದ್ಬಿಡುತ್ತೆ. ಯಾಕಂದರೆ ಇದು ಒಂದು ಲೋನ್ ತೊಗೊಂಡಿದ್ದು ನೀಡ್ ಅಗತ್ಯ ಆಗಿರುತ್ತೆ. ಬಟ್ ಇಲ್ಲೇನೋ ಒಂದು ಮನೆಗೇನೋ ಒಂದು ಹೊಸದಾಗಿ ಏನೋ ಡೆಕೋರೇಷನ್ ಮಾಡಿಸ್ಬೇಕು, ಗೇಟ್ ಹಾಕಿಸ್ಬೇಕು, ಮನೆಗೇನೋ ಒಂದು ಸ್ಪೆಷಲ್ಲಾಗಿ ಏನೋ ಒಂದು ಸಿ ಸಿ ಟಿ ವಿ ಹಾಕಿಸ್ಬೇಕು, ಈ ತಿಂಗಳು ಹಾಕ್ಸೋ ಬದಲು ನೆಕ್ಸ್ಟ್ ಮಂತ್ ಹಾಕ್ಸೋಣ, ಆ ರೀತಿ ಒಂದು ಯೋಚನೆ ಮಾಡುವಂಥದ್ದು ಇಲ್ಲಿ ವಾಂಟ್ಸಿಗೆ ಬರುತ್ತೆ. ಇವತ್ತಿಗೆ ಬೇಕಾಗಿಲ್ಲ, ಬಟ್ ಮುಂದಕ್ಕೆ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಕ್ಯಾಟಗರೀಸ್ ಮಾಡ್ಕೊಳ್ಳಿ. ಕನಿಷ್ಠ ಒಂದು ಈ ಥರ ಒಂದು ನಾಲ್ಕೈದು ಕ್ಯಾಟಗರಿ ಬರುತ್ತೆ. ಸೊ ಕಲ್ಚರ್ ಅಂತ ಬರೋಣ. ನಾನು ಕಲ್ಚರ್ ಅಂದರೆ ನಿಮ್ಮ ಹಬ್ಬ ಹರಿದಿನಗಳು, ಫೆಸ್ಟಿವ್ ಅಂತ ಹಾಕ್ಕೊತೀನಿ. ನನ್ನ ಎಜುಕೇಷನ್, ಹೈಯರ್ ಎಜುಕೇಷನ್ ಏನೋ ಮಾಡ್ಕೊಬೇಕು, ಅಪ್ಡೇಟ್ಸು, ನನ್ನ ಬುಕ್ಸು, ನನ್ನ ಇದು ರಿಕ್ರಿಯೇಷನ್ ಅಂತ ಒಂದು ಮಾನಸಿಕ ಮನೋರಂಜನೆಗೆ ಏನೇನು ಬೇಕೋ ರಿಕ್ರಿಯೇಷನ್ನು, ಫನ್ ಆ್ಯಕ್ಟಿವಿಟೀಸ್ ಏನೋ ಒಂದು. ಸೊ ಈ ರೀತಿಯಾಗಿ ಒಂದು ವೆರೈಟೀಸ್ಗಳು ಎಲ್ಲೆಲ್ಲಿ ಬೇಕು ಹಾಕ್ಕೊಂಬಿಡಿ. ಸೊ ಎಲ್ಲೆಲ್ಲಿ ಖರ್ಚು ಮಾಡಿದೆ. ಇವತ್ತು ಬೆಳಿಗ್ಗೆ ನಾನು ವಂಡರ್ಲಾಗೆ ಹೋದೆ. ವಂಡರ್ಲಾಗೆ ಹೋಗಿ ನಾಲ್ಕು ಟಿಕೆಟ್ ತೊಗೊಂಡೆ, ಪ್ಲಸ್ ಊಟ ಅದೆಲ್ಲ ಸೇರಿಸಿ ಒಂದು ಐದು ಸಾವಿರ ಖರ್ಚು ಮಾಡಿದ್ದೀನಪ್ಪ. ಐದು ಸಾವಿರಕ್ಕಿಂತ ಜಾಸ್ತಿ ಆಗುತ್ತೆ. ಸೊ ರಿಕ್ರಿಯೇಷನ್ನು ಅಗತ್ಯ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಒಂದು ಮಾನಸಿಕವಾಗಿ ನಿಮಗೆ ಖುಷಿ ಬೇಕು ಅಂತಿದ್ದಾಗ ಮಾಡಬೇಕಾಗತ್ತೆ. ಬಟ್ ಓವರ್ the period ನಿಮಗೆ ಇದು ಲಾಭ ಕೊಡುತ್ತೆ. ಇದು ಒಂದು ಇಲ್ಲಾಂದರೆ ಮೊ ನೀವು ಒಂದೇ ಒಂದು ಹಂಗೆ ಅಲ್ಲಿಂದ ಅಲ್ಲೇ ಕೂತ್ಕೊಂಡು ಗೂಬೆ ಥರ ಬದುಕಿದ್ರೆ, ಮೊನಾಟನಸ್ ಆದರೆ ನಿಮ್ಮ ಲೈಫು ತುಂಬ ಬೇಜಾರಾಗುತ್ತೆ. ನನಗೆ ಹೈಯರ್ ಎಜುಕೇಷನ್ ಏನೋ ಒಂದು ಹೊಸದಾಗಿ ಒಂದು ಟೂಲ್ ಕಲಿಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಏನೋ ಕಲಿಬೇಕು, ಒಂದು ಎರಡು ಸಾವಿರದ ಐನೂರು ಕೊಟ್ಟರೆ ನಾನು ಶೇರ್ ಮಾರ್ಕೆಟ್ ಬಗ್ಗೆ ಕಲಿತೀನಪ್ಪ. ಈ ತಿಂಗಳು ಒಂದು ಯುಗಾದಿ ಹಬ್ಬ ಬರ್ತಿದೆ ಒಂಬತ್ತನೇ ತಾರೀಕು, ಎಂಟನೇ ತಾರೀಕು ಹೋಗ್ಬಿಟ್ಟು ನಾನು ಒಂದಿಷ್ಟು ಹಬ್ಬದ ಐಟಮ್ಸ್ಗೆ ಅಂತ ತರೋಣ. ಇದು ಇದು ಡೈಲಿ ಮಂತ್ಲಿ ನೀಡ್ಸ್ಗೆ ಬರೋಲ್ಲ, ಇದು ಯಾವತ್ತೋ ಒಂದು ದಿವಸ ಹಬ್ಬಕ್ಕೆ ಮಾಡೋವಂಥದ್ದು. ಸೊ ಐದು ಸಾವಿರ ಖರ್ಚಾಯ್ತು. ಇಲ್ಲೊಂದು ಏನೋ ಉಡುಗೊರೆ ತರಬೇಕು, ಬಟ್ಟೆ ತರಬೇಕು, ಏನೋ ಒಂದು ಖರ್ಚು ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ, ಸೇಮ್ ಇಲ್ಲಿ ತಂದು ಹಾಕ್ಕೊಳ್ಳಿ, ಕಲ್ಚರ್ ಅದು ಲಿಂಕ್ ಮಾಡ್ಕೊಳ್ಳಿ. ಏನೇ ಮಾಡಿದ್ರು ಇಲ್ಲಿ ಟೋಟಲ್ ಅಂತ ಏನೋ ಹಾಕಿ ಇಲ್ಲಿ ಹಾಕಿರ್ತೀನಿ ಎಕ್ಸಾಂಪಲ್ ತೋರ್ಸೋಕ್ಕೆ ನಿಮಗೆ. ಇದನ್ನು ಟೋಟಲ್ ಅಂತ ಮಾಡೋಣ ಇಲ್ಲಿ ಸದ್ಯಕ್ಕೆ, ಕಲ್ಚರ್ ಅಂತ ಮಾಡಿ ಇಲ್ಲಿ ಟೋಟಲ್ ಅಂತ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಸಮ್ ಆಫ್ ಆಲ್ ಇಲ್ಲಿ ಹೋಗಿ ನೀವು ಬೇಕಿದ್ರೆ ನಿಮ್ಮ ಎಕ್ಸೆಲಲ್ಲೂ ಯಾವುದೇ ತೊಗೊಂಡ್ರು ಎಲ್ಲ ಇರುತ್ತೆ. ಇದು ಗ್ರ್ಯಾಂಡ್ ಟೋಟಲ್ಲು ಇಲ್ಲಿಗೆ ಬರೋಂಗೆ ಮಾಡ್ಕೊಳ್ಳೋಣ. ಇನ್ನೊಂದು ಇಲ್ಲಾದರೂ ಮಾಡಿ, ಏನೋ ಒಂದು ಮಾಡಿ, ಸಮ್ ತಿರ್ಗಾ ಸಮ್ ಈ ರೀತಿ ಒಂದು ಎಷ್ಟಿದೆ ಸೇಮ್ ನಾನು ಇಲ್ಲಿಗೆ ಬರಬೇಕು. ಈ ರೀತಿ ತಂದು ಒಂದು ಇದು ವ್ಯಾಲ್ಯೂ ಅಂತ ತೋರಿಸ್ಬೇಕು. ನಂದು ಐದು ಸಾವಿರ ಇಲ್ಲಿ ಬಂತು. ಸೊ ಈ ರೀತಿ ಪ್ರತಿ ತಿಂಗಳದ್ದು ಏನೇನು ಅನ್ಎಕ್ಸ್ಪೆಕ್ಟೆಡ್, ಏನಪ್ಪ ಏನೋ ಡೆತ್ ಆಯಿತು, ಮೆಡಿಕಲ್ ಎಮರ್ಜೆನ್ಸಿ ಬಂತು, ಮನೆಯಲ್ಲಿ ಕೊಳಾಯಿ ಮುರಿದೋಗಿದೆ, ಸ್ಯಾನಿಟ್ರಿ ಪ್ರಾಬ್ಲಮ್ ಆಗ್ತಿದೆ, ಏನೋ ಒಂದು ಆಗ್ತಿದೆ, ಅರ್ಜೆಂಟ್ ಎಮರ್ಜೆನ್ಸಿ ವರ್ಕ್ ಮನೆಗೆ ಏನೋ ಒಂದು, ಸೊ ಅಲ್ಲಿ ಏನೋ ಖರ್ಚು ಬಂದಿದೆ. ಈ ರೀತಿಯಾಗಿ ಒಂದಿಷ್ಟು ನಾಲ್ಕು ಐದು ಕ್ಯಾಟಗರಿ ಅಲ್ಲೂ ಮಾಡ್ಕೊಳ್ಳಿ ಅನ್ಎಕ್ಸ್ಪೆಕ್ಟೆಡಲ್ಲೂ. ಸೊ ನನ್ನ ತಿಂಗ್ ತಿಂಗಳಲ್ಲಿ ಈ ಥರ ಎಷ್ಟು ಖರ್ಚಾಯಿತು, ಟೋಟಲ್ ಎಷ್ಟಾಯಿತು, ಈ ರೀತಿ ಮಾಡಿದಾಗ ಕೊನೆಗೆ ಎಕ್ಸಾಂಪಲ್ ನಾನು ಇವಾಗ ಒಂದು ಐದು ಸಾವಿರ, ಇಲ್ಲೊಂದು ನಾಲ್ಕು ಎರಡು ಸಾವಿರ, ಮೂರು ಸಾವಿರ ಅಂತೇನೋ ಮಾಡ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳೋಣ. ಅನ್ಎಕ್ಸ್ಪೆಕ್ಟೆಡ್ ಒಂದು ಖರ್ಚಾಗಿದೆ, ಆಗಲೇಬೇಕು, ಒಂದೊಂದ್ಸಲಿ ಆಗಿರುತ್ತೆ. ಸೊ ಈ ರೀತಿಯ ಒಂದು ಟೋಟಲ್ ನಂದು ಹದಿನೈದು ಸಾವಿರ ಖರ್ಚಾಗಿದೆ. ನನ್ನ ಅರ್ನಿಂಗು ಹದಿನೆಂಟು ಸಾವಿರ ಇದೆ. ಎಷ್ಟಪ್ಪ ಸೇವ್ ಮಾಡಿದೀಯಾ? This minus this ಮೂರು ಸಾವಿರ ಇದು ಮಾಡಿದ್ದೀನಿ, ಉಳಿತಾಯ ಮಾಡಿದ್ದೀನಿ. ಮೂರು ಸಾವಿರ ಎಲ್ಲಿ ಹಾಕ್ಬೋದು? ಸೊ ಇದನ್ನು ನಾನು ಸ್ಪ್ಲಿಟ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಮೂರು ಸಾವಿರನ ಎಕ್ಸಾಂಪಲ್ಗೆ ಅಷ್ಟೇ ಇದನ್ನು fifty twenty five twenty five ಅಂತ ಮಾಡ್ಕೊಳ್ಳಿ. ಈ ಫಿಫ್ಟಿ ಪರ್ಸೆಂಟ್ ಜನ್ ಜನರಲ್ಲಾಗಿ ಈ ಫಿಫ್ಟಿ ಪರ್ಸೆಂಟ್ ಆಮೇಲೆ ಮಾತಾಡೋಣ. ಸೊ ಈ ಫಸ್ಟ್ ಈ ಫಿಫ್ಟಿ ಪರ್ಸೆಂಟ್ ಎಲ್ಲಿಂದ ಬರುತ್ತೆ ಅಂದರೆ ಈ ಈ ಫಿಫ್ಟೀನ್ ಪರ್ಸೆಂಟಲ್ಲೇ ಏನೇನು ಕೆಲಸ ಆಗಬೇಕಿದೆಯೋ ಅದು ಹಾಗೇ ಆಗುತ್ತೆ. ಸೊ ಅದರಲ್ಲೂ ನಾನು ಫಿಫ್ಟಿ ಪರ್ಸೆಂಟು ನಾನು ಡೈರೆಕ್ಟಾಗಿ ಏಯ್ಟೀನ್ ತೌಸಂಡ್ ಫಿಫ್ಟಿ ಪರ್ಸೆಂಟ್ ಹಾಕಿದ್ರೆ ನೈನ್ ತೌಸಂಡ್ ಅಷ್ಟೇ ನಾನು ಆ್ಯಕ್ಚುಲಾಗಿ ಡೈಲಿ ನೀಡ್ ಖರ್ಚು ಮಾಡಬೇಕಾಗಿರೋದು. ಅದು ಒಂದೇನೋ ಒಂದು ಟೋಟಲ್ ಆ್ಯಕ್ಟಿವಿಟಿಗೆ. ಬಟ್ ಇಲ್ಲೇನಾಗ್ತಿದೆ, ವಾಂಟ್ಸ್ ಖರ್ಚು ಮಾಡಿದೆ, ಅನ್ವಾಂಟೆಡ್ ಥಿಂಗ್ಸಿಗೆ ಅನ್ಎಕ್ಸ್ಪೆಕ್ಟೆಡ್ ಬಂದ್ಬಿಡು, ಅನ್ಎಕ್ಸ್ಪೆಕ್ಟೆಡ್ ಏನೂ ಮಾಡೋಕ್ಕಾಗಲ್ಲ. ಕೊನೆ ಪಕ್ಷ ಈ ಎರಡು ಕ್ಯಾಟಗರಿ ಕಮ್ಮಿ ಮಾಡ್ಬೋದು ನಾವು. ನಿಲ್ಲಿಸ್ಲಿ ಅಂತ ಹೇಳಾಗ್ತಾ ಇಲ್ಲ ನಾನು ಇದನ್ನು. ಈ ಮಧ್ಯದಲ್ಲಿ ವಾಂಟ್ ಕಲ್ಚರ್ ಆ್ಯಕ್ಟಿವಿಟಿ ಏನಿದೆಯಾ, ಫ ವಾಂಟನ್ನು ಒಂದು ಸ್ವಲ್ಪ ಕ ಕಡಿಮೆ ಮಾಡೋದು ಕಮ್ಮಿ ಮಾಡಿ, ಸಿಗರೇಟ್ಸ್ ಅದದು ಅದು ಇದು ಅಂತ ಹೇಳ್ತಿದ್ನಲ್ಲ ಅದೆಲ್ಲ ಕಮ್ಮಿ ಮಾಡಿ. ಕಲ್ಚರ್ ಐದು ಸಾವಿರ ಖರ್ಚು ಮಾಡಿ ಯುಗಾದಿ ಸ್ಪೆಷ್ ಆಚರಣೆ ಮಾಡೋ ಬದಲು ಒಂದು ನಾಲ್ಕು ಸಾವಿರದಲ್ಲಿ ಖರ್ಚು ಮಾಡಿದ್ರೆ ಒಂದು ಸಾವಿರ ಉಳಿತಾ? ಆ ಉಳಿತಾಯ ಏನಾದರೂ ಆಗ್ತಿದೆ. ಇವಾಗ ಅಲ್ಲೊಂದೊಂದು ಸಾವಿರ ಉಳಿದಿದೆ, ಇಲ್ಲೊಂದು ಒಂದು ಸಾವಿರ ಉಳಿದಿದೆ ಅಂತ ಇಟ್ಕೊಳ್ಳೋಣ. ಸೊ ನಂದು ಸೇವಿಂಗ್ಸಲ್ಲಿ ಐದು ಸಾವಿರ ಆಗಿದೆ, ಆಲ್ರೆಡಿ ಮೂರು ಸಾವಿರ ಉಳಿತಾಯ ಆಗಿತ್ತು. ಈ ಎರಡು ಕಮ್ಮಿ ಆಗಿದೆ ಕಾಂಪೊನೆಂಟಿಂದ ಅಂದರೆ ನಾಲ್ಕು ಸಾವಿರ ಉಳಿತು. ಆ ನಾಲ್ಕು ಸಾವಿರದಲ್ಲಿ ಹೀಗೆ ಹೇಗಿದ್ರು ಇದೆಲ್ಲ ಹೋಗಿದೆ ಅಂತ ಇಟ್ಕೊಳ್ಳೋಣ ಟೈಮ್ ಬೀಯಿಂಗು. ನಾಲ್ಕು ಸಾವಿರದಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಉಳಿದಿದೆ ಅಂತ ಇಟ್ಕೊಳ್ಳೋಣ ನನ್ನ ಖರ್ಚಿಗೆ ಅಥವಾ ಒಂದು ಉಳಿತಾಯದ ಕಂಪ್ಲೀಟ್ ಉಳಿತಾಯಕ್ಕೆ. ಈ ಟ್ವೆಂಟಿ ಫೈವ್ ಪರ್ಸೆಂಟ್ನ ಒಂದು ಶಾರ್ಟ್ ಟರ್ಮ್ ಹೂಡಿಕೆಗೆ ಮಾಡಬೇಕಾಗತ್ತೆ. ಎರಡು ಸಾವಿರನ ಒಂದೇನೋ ಶೇರ್ ಮಾರ್ಕೆಟ್ಗೆ ಶಾರ್ಟ್ ಟರ್ಮ್, ಶಾರ್ಟ್ ಟರ್ಮ್ ಅಂದರೆ ಲೆಸ್ ದ್ಯಾನ್ ಒನ್ ಇಯರ್, ಆ ಒನ್ ಇಯರ್ ಒಳಗಡೆ ಖರ್ಚು ಮಾಡಿ ಹೂಡಿಕೆ ಮಾಡೋದು, ಅದು ಯಾವುದ್ಯಾವುದೋ ಒಂದು ಇದು ಮಾಡಲಿಕ್ಕಾಗಲ್ಲ. ಸೊ ಎರಡೆರಡು ಸಾವಿರ ಪ್ರತಿ ತಿಂಗಳು ಒಂದು ಹನ್ನೆರಡು ತಿಂಗಳು ಹಾಕ್ತಾ ಬಂದಿದ್ದಾರಂದ್ರೆ ಇಪ್ಪತ್ನಾಲ್ಕು ಸಾವಿರ ಆಯಿತು. ಇಪ್ಪತ್ನಾಲ್ಕು ಸಾವಿರ ಹೂಡಿಕೆ ಆಯಿತು ಅಂತ ಇಟ್ಕೊಳ್ಳೋಣ. ಇಲ್ಲಿ ಇಪ್ಪತ್ನಾಲ್ಕು ಸಾವಿರ ಹಾಕಿದ್ದೀನಿ, ಇಲ್ಲೊಂದು ಇಪ್ಪತ್ನಾಲ್ಕು ಸಾವಿರ ಹಾಕಿದ್ದೀನಿ ತಿಂಗಳ ತಿಂಗಳ. ಇಲ್ಲಿ ಏನಾಗುತ್ತೆ, ಇಪ್ಪತ್ನಾಲ್ಕು ಸಾವಿರದ ಈ ಜನರಲ್ ಆಗಿ ಈ ಶಾರ್ಟ್ ಟರ್ಮ್ದು ಏನಿದೆ ಕನಿಷ್ಠ ಒಂದು ವರ್ಷಕ್ಕೆ ಮೂವತ್ತು ಪರ್ಸೆಂಟ್ ರಿಟರ್ನ್ ಆಗಿ ಕೊಡೋಂಗಿರಬೇಕು. ಕೊಡ್ತವೆ, ಅದು ನೀವು ಹೋಗ್ತಾ ಹೋಗ್ತಾ ಕಲಿಬೋದು, ಕ್ಲಾಸ್ಗಳು ಮಾಡಿದ್ದೆ ಕೂಡ. ಮತ್ತು you MONEYMARGA YouTube ಚಾನಲಲ್ಲಿ ಸದ್ಯದಲ್ಲೇ ಬರ್ತವೆ ಇಂಥದ್ದೆಲ್ಲ. ಸೊ ಮೂವತ್ತು ಪರ್ಸೆಂಟ್ ಅಂತ ತೊಗೊಂಡ್ರು ನಾನು at the end of the year ಅಂದರೆ ಇವತ್ತು ಏಪ್ರಿಲ್ ಇಪ್ಪತ್ನಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತ್ನಾಲ್ಕು ಸಾವಿರ ಹಾಕಿದೆ, ನೆಕ್ಸ್ಟ್ ಏಪ್ರಿಲ್ಗೆ ಅದು ಆರು ಸಾವಿರ ಸೇರಿಸಿ ಮೂವತ್ತು ಪರ್ಸೆಂಟ್ ಆದರೆ ಮೂರು ಮೂವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ಆಗಿರಬೇಕು. This is my minimum target ಇರಬೇಕು.
ನನ್ನ ಇಷ್ಟು ಮಿನ್ ಕಡ್ಡಾಯವಾಗಿ ನನ್ನ ಇಪ್ಪತ್ನಾಲ್ಕು ಸಾವಿರ ಇಷ್ಟಾಗಿರಬೇಕು. ಲಾಂಗ್ ಟರ್ಮ್ ಇದು ಒಂದಿಷ್ಟು ಕಡಿಮೆನೇ ಕೊಡುತ್ತೆ ಯೂಶ್ವಲಿ, ಅದು ಒಂದು ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದೀರ ಅಂತ ಇಟ್ಕೊಳ್ಳೋಣ. ಸೊ ಅಲ್ಟಿಮೇಟ್ಲಿ ನನ್ನ ಇದೆರಡರಿಂದ ಅರವತ್ತು ಸಾವಿರ ಆಗಿರಬೇಕು. ಎಷ್ಟು? ನಲವತ್ತೆಂಟು ಸಾವಿರದ್ದು ಅರವತ್ತು ಸಾವಿರ ಆಗಿರಬೇಕು. ಅದು ಯಾವಾಗ ಆಗುತ್ತೆ? ನೀವು ಒಂದು ಪ್ಲ್ಯಾನ್ ಮಾಡಿಕೊಂಡು ಈ ಥರ ಒಂದೊಂದು ಮಾಡಿದಾಗ. ಸೊ ಅಗೇನ್ ನಾನು ಇದನ್ನು thirty one thousand two hundred ಏನಿದೆ ಇನ್ನೂ ಜಾಸ್ತಿ ಮಾಡ್ಬೋದು. ಯಾವಾಗ ಅಂದರೆ ದಿವಸ ನೀವು ಇಂಟ್ರಾಡೇ ಆಡ್ತಿದ್ರೆ, ಈ ಈ ಸದ್ಯಕ್ಕೆ ಆಡಲ್ಲ ಅಂತ ಇಟ್ಕೊಳ್ಳೋಣ. ಸದ್ಯಕ್ಕೆ ಇವತ್ತು ಮೂವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಹತ್ರ ಉಳಿದಿರೋದು, ಏನೂ ಮಾಡ್ತಾಯಿಲ್ಲ. ಆದರೆ ಏಪ್ರಿಲ್ ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ತೈದನೇ ಇದು ನೆಕ್ಸ್ಟ್ ಇಯರ್, ಆ ನೆಕ್ಸ್ಟ್ ಇಯರ್ ಬಂದಾಗ ಇದೇ ಒಂದು ಅಮೌಂಟ್ ಏನಿದೆ ಪ್ರಿನ್ಸಿಪಲ್ ಅಮೌಂಟ್ ಅಂತ ಇದು ತೊಗೊಂಡು ಇದನ್ನು ನೀವು ಇಂಟ್ರಾಡೇಗೋ ಅಥವಾ ಯಾವುದೋ ಒಂದು ಇನ್ನೊಂದು ಶೇರ್ ಟ್ರೇಡಲ್ಲೋ ಏನೋ ಮಾಡಿಕೊಂಡು ಡೇ ಟ್ರೇಡಿಂಗೋ ಅಥವಾ ಲಾಂಗ್ ಪೊಸಿಷನ್ ತೊಗೊತೀರೋ ಏನೋ ಮಾಡಿ ಇದನ್ನು ನೀವು ವೃದ್ಧಿ ಮಾಡಬೇಕು. ಡೈಲಿ ಕನಿಷ್ಠ ಒನ್ ಪರ್ಸೆಂಟ್ ಅಂತ ತೊಗೊಂಡ್ರು, ಇಪ್ಪತ್ತು ಇಂಟ್ರಾ ಡೇ ಸೆಷನ್ ಅಂತ ಸಿಕ್ಕಿದ್ರು, ಅಥವಾ ಒಂದು ಆ್ಯಾವ್ರೇಜ್ ಮಂತ್ಲಿ ಹದಿನೈದು ಅಂತ ಇಟ್ಕೊಳ್ಳೋಣ, ಐದು ಪರ್ಸೆಂಟ್ ಎಲ್ಲ ಕಮ್ಮಿ ಬಿಟ್ಕೊಳ್ಳೋಣ, loss ಅಂತ ಅನ್ನಲ್ಲ ಈಗ ಸದ್ಯಕ್ಕೆ, ಕಡಿಮೆ ಬಂತು ನಂಗೆ ಲಾಭ ಅಂತ ಹೇಳ್ಕೊಳ್ಳೋಣ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗೋಸ್ಕರ ಕಡಿಮೆ ಬಂದಿದೆ ಅಂತ ಇಟ್ಕೊಳ್ಳೋಣ. ಹಾಗಿದ್ದಾಗ ಏಪ್ರಿಲ್ ಇಪ್ಪತ್ತೈದನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಂತ್ದ ಎಂಡ್ ಆದಮೇಲೆ ನಂದು ಮೂವತ್ತು ಪರ್ಸೆಂಟ್ ಇತ್ತು, ಮೂವತ್ತು ಬೈ ಹನ್ನೆರಡು ಮಾಡ್ಕೊಳ್ಳೋಣ ಸದ್ಯಕ್ಕೆ, ಯಾಕಂದರೆ ಒಂದು ತಿಂಗಳದ ಲೆಕ್ಕ ಹಾಕೋಣ. ಎಷ್ಟು ಬರುತ್ತೆ ಇದು? ಎರಡೂವರೆ ಪರ್ಸೆಂಟ್ ಬರ್ಬೇಕು ತಿಂಗಳಿಗೆ. ಬಟ್ ನನ್ನ ಟಾರ್ಗೆಟ್ ಏನು? Daily one percent minimum. So one percent ಅಂತ ತೊಗೊಂಡ್ರು ಮೂವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆ ಹದಿನೈದು ಪರ್ಸೆಂಟ್ ಸಿಗುತ್ತೆ ನನಗೆ ಕನಿಷ್ಠ. ಯಾಕಂದರೆ ಇಪ್ಪತ್ತು ಡೇ trading ಸೆಷನ್ ಇರುತ್ತೆ ನನಗೆ. ಇಪ್ಪತ್ತು ಬೇಡ, ಹದಿನೈದು ಅಂತ ತೊಗೊಂಡ್ರು ಈ ಹದಿನೈದು ಇಂಟು ಹನ್ನೆರಡು ಆದರೆ ನೂರ ಎಂಬತ್ತು ಪರ್ಸೆಂಟ್ ಆಗಿಬಿಡುತ್ತೆ. ಅಂದರೆ ಒನ್ ಪಾಯಿಂಟ್ ಏಯ್ಟ್ ಟೈಮ್ಸ್, ನಿಮ್ಮ ಒಂದು ಪಾಯ್ ಒಂದು ಪಾಯಿಂಟ್ ಎಂಟು ಪಟ್ಟು. ಅಂದರೆ ಈ thirty one thousand two hundred ಆದರೆ ಐವತ್ತಾರು ಸಾವಿರ ಆಗಿರಬೇಕು ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ಗೆ. ಆ ರೀತಿ ನೀವು ಡೇ trading ಮಾಡಬೇಕು. ಡೇ trading ಮಾಡದೇ ಇದ್ರೂ ಒಂದು ಗೊತ್ತಿಲ್ಲ ನನಗೆ ಒನ್ ಪಾಯಿಂಟ್ ಏಯ್ಟ್ ಟೈಮ್ಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಒಂದು ವರ್ಷದಲ್ಲಿ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ಕೆಲವು ಸ್ಟಾಕ್ಗಳು ಐದು ಪಟ್ಟಾಗಿದೆ, ಅಂದರೆ ಐನೂರು ಪಟ್ಟು, ಐನೂರು ಟೈಮ್ಸು.
ಐ ಐನೂರು ಅಂದರೆ ಐದು ಟೈಮ್ಸ್ ಅಂತ ಹೇಳ್ತಿದ್ದೀನಿ, five times five point five times ಇದಾಗಿರುತ್ತೆ. ಬಟ್ ನಾನು ವರ್ಸ್ಟ್ ಕೇಸ್ ನಾನು ಒನ್ ಪಾಯಿಂಟ್ ಏಯ್ಟ್ ಅಂತಲೇ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ನಿಮ್ಮ ಟಾರ್ಗೆಟ್ ಯಾವತ್ತು ಈ ರೀತಿಯಾಗಿ ಇಟ್ಕೊಂಡಾಗ ಮಾಡಿದಾಗ ಸೊ ನಿಮ್ಮದು ವೃದ್ಧಿ ಆಗ್ತಾ ಹೋಗುತ್ತೆ. ಇಲ್ಲಿ ಜಸ್ಟ್ ನಾನು ಎರಡು ಸಾವಿರ ತಿಂಗಳ ತಿಂಗಳ ಉಳಿತಾಯ ಮಾಡಿ thirty one thousand two hundred ಆಗಿದೆ, ಮೂವತ್ತೊಂದು ಸಾವಿರದ ಇನ್ನೂರಾಗಿದ್ದು ಪ್ರತಿ ತಿಂಗಳು ಸೇವ್ ಮಾಡಿದ್ದಕ್ಕೆ. ಅದು ಎರಡು ವರ್ಷದ ನಂತರ ಐವತ್ತಾರು ಸಾವಿರ ಆಗಿದೆ. ಸೊ ನಿಮ್ದು ಆಲ್ಮೋಸ್ಟ್ ಎರಡು ವರ್ಷಕ್ಕೆ ಡಬಲ್ ಆಗೋಯ್ತು, ಡಬಲ್ಗಿಂತ ಜಾಸ್ತಿ ಆಗಿದೆ ಇದು. ಓಕೆ, ಆ ರೀತಿಯಾಗಿ ಇದು ಮಾಡ್ತಾ ಬಂದರೆ ಪ್ರತಿ ವರ್ಷವೂ ಪ್ರತಿ ದಿವಸನೂ ಈ ಥರ ಮಾಡ್ಕೊಂಬರ್ಬೇಕು. ನೀವು ವೃದ್ಧಿ ಮಾಡ್ತಾ ಇರಬೇಕು, ಕಳಿಬಾರ್ದು ಯಾವುದೂ. ಕಳಿಯೋಂಥದ್ದಿದ್ರೆ ಅವತ್ತು ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇವತ್ತೇನೋ ಮಾರ್ಕೆಟಲ್ಲಿ ಕೆಟ್ಟ ನ್ಯೂಸ್ ಇದೆ, ಕೆಟ್ಟ ನ್ಯೂಸ್ ಹೆಂಗೆ ಗೊತ್ತಾಗುತ್ತೆ ಅಂದರೆ ನಿಮ್ಮ ನೀವು ಟೆಕ್ನಿಕಲ್ಸ್ ನೋಡಬೇಕು. ಆ ಟೆಕ್ನಿಕಲ್ಸು ಫಂಡಮೆಂಟಲ್ಸೇ ತುಂಬ ಜನ ನೋಡಲ್ಲ. ಅದು ಹೆಂಗೆ ನೋಡೋದು ಅಂತ ಒಂದೊಂದೇ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ ದಿವಸ ಆ ವೀಡಿಯೋಸಲ್ಲಿ. ಪ್ರಾಬ್ಲಮ್ಮು ಅದು ನೋಡದೇ ಇದ್ದರೆ ಸಡನ್ನಾಗಿ ಮಾರ್ಕೆಟ್ ಬಿದ್ದೋದಾಗ ಈ ಇಪ್ಪತ್ನಾಲ್ಕು ಸಾವಿರ ಸೊನ್ನೆ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು. ಆ ರೀತಿ ಆಗದೆ ಇರೋದಕ್ಕೆ ಇಲ್ಲಿ ಇಲ್ಲಿ ಹೂಡಿಕೆ ಮಾಡೋದು ಅಂತ ಹೇಳ್ತಿರೋದು ನಾನು ಕೆಲವು ಅಂಶಗಳು. ಸೊ ಎಲ್ಲದನ್ನು ಇಲ್ಲೇ ಹಾಕೋದಲ್ಲ, ಎಲ್ಲದನ್ನು ಇಲ್ಲೇ ಹಾಕೋದಲ್ಲ, ಒಂದು ಸ್ವಲ್ಪ savings ಹೋಗ್ಬೇಕು. ಸೊ ಇದನ್ನು ಪಿ ಪಿ ಎಫ್ಗೆ ಹಾಕುವಂಥದ್ದು ಮತ್ತೆ ಒಂದಿಷ್ಟು ಒಂದು ಫೈವ್ ಪರ್ಸೆಂಟ್ ಇದನ್ನು ಸೇವ್ ಮಾಡ್ತಾ ಹೋಗಿ. ಐವತ್ತಾರು ಸಾವಿರದಲ್ಲಿ ಐದು ಸಾವಿರ ಪಿ ಪಿ ಎಫ್ಗೆ ಹಾಕ್ಬೋದಲ್ಲ, ಬೇಕಿದ್ರೆ ಇಪ್ಪತ್ತು ಐವತ್ತಾರು ಸಾವಿರದಲ್ಲಿ ಇಪ್ಪತ್ನಾಲ್ಕು ಸಾವಿರ ಉಳಿಸಿ ಮತ್ತೆ ಅದನ್ನೇ ವಾಪಸ್ ರಿಪೀಟ್ ಮಾಡಿ ಪ್ರಿನ್ಸಿಪಲ್ ಅಂತ ತಗೊಂಡು. ಸೊ ಮಿಕ್ಕಿದ್ದ ಇಪ್ ಇಪ್ಪತ್ತ ಎಂಟು ಎಷ್ಟು ಮೂವತ್ತಾರು ಸಮ್ ಸಮಥಿಂಗ್ ಮೂವತ್ತು ಚಿಲ್ಲರೆ, ಆ ಮೂವತ್ತ ಚಿಲ್ಲರೆನ ಬೇರೆ ಬೇರೆ ಕಡೆ ಸ್ಪ್ರೆಡ್ ಮಾಡಿ ಹೂಡಿಕೆ ಮಾಡಿ. ತಿರ್ಗಾ ಇಪ್ಪತ್ನಾಲ್ಕು ಸಾವಿರ ತೊಗೊಂಡು ಮತ್ತೆ ಝೀರೋ ಇಂದ ಸ್ಟಾರ್ಟ್ ಮಾಡಿ ಶೇರ್ನ. ಏನೋ ಒಂದು ಸ್ಟ್ರಾಟಜಿ ಫಾಲೋ ಮಾಡಿ. ಇಲ್ಲ ಅಂದರೆ ನಾನು ಬರೀ ಶೇರಲ್ಲೇ ಮಾಡ್ತೀನಿ ಅಂದರೆ ತೊಂದರೆ ಇಲ್ಲ. ಅದು ಒಂದೇ ದಿವಸದಲ್ಲಿ ಶೇರ್ ಟ್ರೇಡಿಂಗಲ್ಲಿ ಲಾಭ ಮಾಡಲಿಕ್ಕಾಗಲ್ಲ. ಸರ್ಕಸ್ ಹೊಡೆದಿದ್ದಾರೆ, ಸೈಕಲ್ ಹೊಡೆದಿದ್ದಾರೆ ಸುಮಾರು ಜನ. ಯಾವುದೋ ಒಂದು ಸಲ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಬಂದ್ಬಿಡುತ್ತೆ, ಅಥವಾ ಒಂದು ಯಾರೋ ರಾಕೇಶ್ ಜುಂಜನ್ವಾಲ ಥರ ಇನ್ನೊಬ್ಬ ದೊಡ್ಡ ವ್ಯಕ್ತಿ ಬಂದ್ಬಿಟ್ಟು ಒಂದೇ ನಾಳೆ ಬಂದ್ಬಿಟ್ಟು ಎಲ್ಲರೂ ಇಲ್ಲಿ ಇನ್ವೆಸ್ಟ್ ಮಾಡ್ರಪ್ಪ, ನಿಮ್ಮದು ಕಾಸು ಒಂದು ವರ್ಷದಲ್ಲೇ ಇವತ್ತಿಂದ ಒಂದು ಲಕ್ಷ ಹತ್ತು ಒಂದು ಕೋಟಿ ಆಗುತ್ತೆ ಅಂತ ಹೇಳ್ಬೋದು. ಗೊತ್ತಿಲ್ಲ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಆಗ್ಬೋದು. ಮೋಸ್ಟ್ ಅನ್ಎಕ್ಸ್ಪೆಕ್ಟೆಡು. ಹಾಗೆ ಒಂದು ಲಕ್ಷ ಇದ್ದಿದ್ದು ಕೂಡ ಝೀರೋ ಆಗ್ಬೋದು. ಸೊ ಆದಷ್ಟು ನೀವು ತುಂಬ ಒಂದು ಲೋಭಿ ಆಗಿರದೆ ಗ್ರೀಡಿ ಇರಬಾರ್ದು ಮುಖ್ಯ. ಅದೇ ಲೋಭಿ ಅಂದರೆ ಗ್ರೀಡಿ.
ಅದಿಲ್ಲದೆ ಇದ್ದಾಗ ಈ ರೀತಿ ಒಂದು ನಿಧಾನ ನಿಧಾನ ಮಾಡಬೇಕು. ಆವಾಗ ಒಂದು ಕಾನ್ಸ್ಟೆಂಟಾಗಿ ಒಂದು ಗ್ರೋತ್ ಇರುತ್ತೆ, ಆವಾಗ ಇದು ಮಾಡುತ್ತೆ. ಅದಕ್ಕೆ ಎಲ್ಲ ಮುಖ್ಯವಾಗಿ ನೀವು ಕಂಡಿಡ್ಕೊಳ್ಳಿ ನಿಮ್ಮದು ಎಕ್ಸ್ಪೆನ್ಸಸ್ ಏನಿದೆ. ಕಕಿಬೋ ಮೆಥಡ್ ಅದಕ್ಕೆ ನಾನು ಉದ್ದೇಶಪೂರ್ವಕವಾಗಿ ಹೇಳಿದ್ದು. ಅದನ್ನು ಫಸ್ಟ್ ಕಂಡುಹಿಡಿಯಲಿಲ್ಲ ಅಂದರೆ ನೀವು ಎಲ್ಲಿ ಹೂ ಎಷ್ಟು ಹೂಡಿಕೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಫಸ್ಟ್ ಅದನ್ನು ಕಂಡುಹಿಡಿಬೇಕು. ಆಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟು ಉಳ್ದಿದ್ದು ಫಿಫ್ಟಿ ಪರ್ಸೆಂಟ್ ಎಲ್ಲಿ ಹಾಕಬೇಕು ಅಂತ ನೀವು ಕಂಡುಹಿಡ್ಕೊಳ್ಳಿ. ಈ ಮೂರು ಸಾವಿರ ಉಳಿದಿದ್ದು ಸಹಿತ ಒಂದೂವರೆ ಸಾವಿರ ಮಾಡ್ಕೊಳ್ಳಿ. ಎಕ್ಸಾಂಪಲ್ಗೆ ಹೇಳ್ತಿರೋದು ನಾನು, ಎಷ್ಟು ಎಲ್ಲ ಒಂದೊಂದಿದು. ಸೊ ಕನಿಷ್ಠ ಒಂದು ಇಪ್ಪತ್ತು ಸಾವಿರ, ಒಂದು ಲಕ್ಷ ದುಡಿತಿದ್ದೀನಿ ಅಪ್ಪ ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ. ಒಂದು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ನಿಮ್ಮ ಅರವತ್ತು ಸಾವಿರ ತಿಂಗಳ ಎಕ್ಸ್ಪೆನ್ಸಸ್ಸು, ನಲ್ವತ್ತು ಸಾವಿರ ಉಳೀತು. ನಲ್ವತ್ತು ಸಾವಿರದಲ್ಲಿ ಒಂದು ಎಮರ್ಜೆನ್ಸಿ ಪರ್ಸ್ ಫಂಡ್ಗೆ ಅಂತ ಇಪ್ಪತ್ತು ಸಾವಿರ ಇಟ್ಕೊಳ್ಳಿ. ಇನ್ನು ಇಪ್ಪತ್ತು ಸಾವಿರ ಮಾತ್ರ ಹೂಡಿಕೆ ಮಾಡಿ. ಅದರಲ್ಲೂ ಇಪ್ಪತ್ತು ಸಾವಿರನ ಎರಡು ಕಾಂಪೊನೆಂಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಶಾರ್ಟ್ ಟರ್ಮ್ಗೆ ಹತ್ತು ಸಾವಿರ, ಲಾಂಗ್ ಟರ್ಮ್ಗೆ ಹತ್ತು ಸಾವಿರ ಅಂತ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು ಎಲ್ಲ ಒಂದು ಸ್ಪ್ಲಿಟ್ ಮಾಡ್ಕೊಂಡು ಮಾಡಿದ್ರೆ ಮಾತ್ರ ನೀವು ಗ್ರೋತ್ ಆಗ್ತೀರಾ. ನಿಮ್ಮ ಒಂದು ಸಣ್ಣ ಮೊತ್ತ ನಿಮ್ಮ ಹತ್ರ ಏನಿದೆ ಅದು ದೊಡ್ಡ ಮೊತ್ತವಾಗಿ ಕನ್ವರ್ಟ್ ಆಗುತ್ತೆ. ಇಲ್ಲಾಂದರೆ ಪ್ರತಿ ತಿಂಗಳು ನೀವು ಲಾಸಲ್ಲೇ ಉಳಿತೀರಾ. ಪ್ರತಿ ತಿಂಗಳು loss ಆಗುತ್ತೆ, ಲಾ ಸಾಲ ಮಾಡ್ತೀರಾ, ಸಾಲಕ್ಕೆ ಮತ್ತೊಂದು ಸಾಲ ತಗೊಂಬರ್ತೀರಾ, ಮತ್ತೆ ಸಾಲ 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 ಬೆಳೆದು ಬೆಳೆದು ಇದು ಸಾಲದಲ್ಲೇ ಮುಳುಗ್ತೀರಾ. ನನ್ನ ಜೀವನ ಚೆನ್ನಾಗಿಲ್ಲ ಅಂತ ಬೇಜಾರು ಮಾಡ್ಕೊತೀರ. ಸೊ ಅದಕ್ಕಾಗಿ ಒಂದು ಕಕಿಬೋ ಮೆಥಡ್ದು ಈ ನೀಡು, ವಾಂಟ್ಸು, ಕಲ್ಚರ್ ಕಲ್ಚ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಈ ರೀತಿಯಾಗಿ ಒಂದು ಎಲ್ಲ ಒಂದು ಕಾಂಪೊನೆಂಟ್ಸ್ ಏನಿದೆ, ಏನೇನು ಖರ್ಚು ಎಲ್ಲೆಲ್ಲಿ ಆಗ್ತಾ ಇದೆ. ಇವನ್ ತುಂಬ ಆ್ಯಪ್ಸ್ಗಳು ಬಂದಿದೆ ಇವತ್ತು ಮೊಬೈಲಲ್ಲೇ. ಎಲ್ಲ ನಮ್ಮದು ಟ್ರಾನ್ಸಾಕ್ಷನ್ ಡಿಜಿಟಲ್ ಆಗಿಬಿಟ್ಟಿದೆ, ಆ ಆ್ಯಪ್ಸಲ್ಲೇ ಕಂಡುಹಿಡಿಯುತ್ತೆ. ಆದರೂ ಕೂಡ ಜಾಪನೀಸ್ ಇಷ್ಟೆಲ್ಲ ಟೆಕ್ನಾಲಜಿ ಫಾರ್ವ ತುಂಬ ಫಾರ್ವರ್ಡ್ ಇದ್ರು ಸಹಿತ ಅವ್ರು ಕಕಿಬೋ ಅಂತ ನಾಲ್ಕು ಲೆಜ್ ಲೆಜ್ಜರ್ ಇಡ್ತಾರೆ. ಬುಕ್ ಇಟ್ಬಿಟ್ಟು ನಾಲ್ಕು component, needs, wants, culture, unexpected ಅಂತ ನಾಲ್ಕು ಕಾಂಪೊನೆಂಟ್ಸ್ನ ಕಂಡುಹಿಡಿದು ಟೋಟಲ್ ಖರ್ಚು ಏನಾಗಿದೆ ಎಲ್ಲ ಕಂಡುಹಿಡಿದು ವ್ಯವಸ್ಥೆ ಮಾಡ್ಕೊತಾರೆ. ಈ ಥರ ಮಾಡ್ತಾಯಿದ್ರೆ ಮಾತ್ರ ನಿಮ್ಮ ಜೀವನ ಒಂದು ಉನ್ನತ ಮಟ್ಟಕ್ಕೆ ಏರ್ತಾ ಹೋಗುತ್ತೆ. ಇಂಥ ವಿಷಯಗಳು ಮತ್ತಷ್ಟು ಬರುತ್ತೆ. ನನ್ನ ಮನಿ ಮಾರ್ಗ ಏನಿದೆ ಯೂಟ್ಯೂಬ್ ಚಾನಲ್ಲು, ಇದು ಪರಿಹಾರ ಮಾರ್ಗ ಅಂತ ನಾನು ಏನಿದ್ದೀನಿ, ಒಬ್ಬ ಆಸ್ಟ್ರಾಲಜಿ ಎಲ್ಲ ಹೇಳ್ತಾ ಇದ್ದವನು, ಸಣ್ಣ ಪುಟ್ಟ ಟಿಪ್ಸ್ ಕೊಡ್ತಾ ಇದ್ದೆ ಕನ್ನಡದವ್ರಿಗೋಸ್ಕರ. ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ಹೇಳೋಣ ಅಂತ ಒಂದು ಈ ರೀತಿ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. Stay invested. Thank you.